Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇದು ಗುರುವಾರ ಸಾಯಂಕಾಲ ಎಂಟು ಗಂಟೆಗೆ ನಾನು ಕಿಚನಲ್ಲಿದ್ದೀನಿ. ಏಳು ಗಂಟೆಗೆ ಸರಿಯಾಗಿ ನಾನು ಕ್ಲಾಸಿಂದ ಬಂದೆ. ಬಂದು ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಸೀದಾ ಕಿಚನ್ಗೆ ಬಂದೆ. ಹೊಟ್ಟೆ ಹಸಿತಾ ಇತ್ತು, ಬೇಗ ಏನಾದರೂ ಮಾಡ್ಕೊಳ್ಳೋಣ ಅಂತ. ಫಸ್ಟು ಈಶಾನಿಗೆ ಹೆಸರುಬೇಳೆ ಕೂಡ ಬೇಯಿಸಿಟ್ಟಿದ್ದೀನಿ. ಅವಳಿಗೆ ಹುಷಾರಿಲ್ಲ, ಏನೇನೂ ತಿಂತಾ ಇಲ್ಲ ಅವಳು. ಎರಡು ಮೂರು ದಿವಸದಿಂದ, ಮೂರು ದಿವಸ ನಾಲ್ಕು ದಿವಸನೇ ಆಗೋಯ್ತು. ನಿನ್ನೆ ಮೊನ್ನೆ ವೆಜಿಟೇಬಲ್ಸ್ ಕ್ಯಾರೆಟು ಮತ್ತು ಬೀನ್ಸು ಬೇಯಿಸ್ಬಿಟ್ಟು ಒಂದು ಸಣ್ಣ ಬೌಲಲ್ಲಿ ಕೊಟ್ಟರೆ ಅದು ರಾತ್ರಿ ಮಧ್ಯರಾತ್ರಿನಲ್ಲಿ ಒಂದೆರಡು ದಿವಸದಿಂದ ವಾಮಿಟ್ ಮಾಡಿದ್ದಾಳೆ. ಅದನ್ನೆಲ್ಲ ರಾತ್ರಿ ಎದ್ದು ಎದ್ದು ಕ್ಲೀನ್ ಮಾಡಿದ್ದೀನಿ. ಅದಕ್ಕೆ ಸೆರೆಲಾಕ್ ಡಬ್ಬನೂ ತರಿಸಿದ್ದೆ. ಸೆರೆಲಾಕ್ ರೈಸ್ ಆಪಲ್ ಇರುತ್ತಲ್ಲ ಇದು, ಇದನ್ನು ಒಂದು ಸ್ಪೂನು ಬೇಯಿಸಿರೋ ಹೆಸರುಬೇಳೆ ಜೊತೆಯಲ್ಲಿ ಮಿಕ್ಸ್ ಮಾಡಿ, ಅಂದರೆ ಅನ್ನ ಹೆಸರುಬೇಳೆ ಹೆಂಗೆ ತಿಂತೀವಲ್ಲ ನಾವು ಆ ಥರ ಇರುತ್ತೆ ಸೆರೆಲಾಕು ಮತ್ತು ಹೆಸರುಬೇಳೆ ಹಾಕಿಕೊಟ್ರೆ. ಅದನ್ನಾದರೂ ತಿನ್ನಲಿ ಅಟ್ಲೀಸ್ಟು ಅಂತ ಅದು ನಾನು ಅದನ್ನು ಪ್ರಯೋಗ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ನಾನು ಮನೆಗೆ ಬಿಡ್ತೀನಲ್ಲ, ಕ್ಲಾಸಿಗೆ ಹೋಗ್ತೀನಲ್ಲ, ಆವಾಗ ಎಲ್ಲ ಅಡುಗೆ ಕಂಪ್ಲೀಟ್ ಮಾಡಿಟ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದಿಟ್ಟು ಪೂಜೆ ಮಾಡಿ ಮನೆ ಕ್ಲೀನ್ ಮಾಡಿ ಈಶಾನಿಗೆ ವಾಕಿಂಗು ವಿಶಾನಿಗೆ ಫುಡ್ಡು ಎಲ್ಲ ಕೊಟ್ಬಿಟ್ಟು ನಾನು ಒಂದು ಚಪಾತಿ ತಿಂದ್ಕೊಂಡು ಹೋಗಿರ್ತೀನಿ. ಅಂದರೆ ತಿಂಡಿನೇ ಮಾಡಲ್ಲ, ಒಂದು ಸಾರಿ ತಿಂಡಿ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಒಂದೇ ಸಾರಿ ಅಡುಗೆ ಮಾಡಿ ಮುಗಿಸಿಟ್ಬಿಟ್ಟು ಹೋಗ್ಬಿಡ್ತೀನಿ. ಇವಾಗ ರಾತ್ರಿ ಬಂದಿದ್ದೀನಲ್ಲ, ಏಳು ಗಂಟೆ ಆಯಿತು ಬರೋ ಅಷ್ಟೊತ್ತಿಗೆ ಮನೆಗೆ. ಅದಕ್ಕೆ ಎಲ್ಲ ಮತ್ತು ಟೀ ಮಾಡಿಕೊಂಡು ಅವಲಕ್ಕಿ ಮಾಡಿದೆ. ಅವಲಕ್ಕಿ ಮಾಡಿ ಮತ್ತು ಹಾಲೆಲ್ಲ ಕಾಯಿಸಿದ್ನಲ್ಲ, ಇದೆಲ್ಲ ಕುಕ್ ಟಾಪ್ ಎಲ್ಲ ಜಿಡ್ಡು ಜಿಡ್ಡಾಗಿತ್ತು, ಎಣ್ಣೆ ಎಲ್ಲ ಎಗರಿತ್ತು. ಯಾಕೋ ಒಂಥರ ನಂಗೆ ಇಷ್ಟ ಆಗಲ್ಲ ಅದು. ಅದಕ್ಕೇ ಇಮ್ಮಿಡಿಯೇಟ್ ಅದನ್ನು ಸ್ವಲ್ಪ ಲಿಕ್ವಿಡ್ ಹಾಕಿ ಒರೆಸಿದ್ರೆ, ವಿಮ್ ಲಿಕ್ವಿಡ್ ಹಾಕಿ ಒರೆಸ್ಬಿಟ್ರೆ ಕ್ಲೀನಾಗುತ್ತೆ. ವಾಲ್ ಏನಿದೆಯಲ್ಲ ವೈಟ್ ಕಲರ್ ಗ್ಯಾಸ್ ಸ್ಟವ್ ಹಿಂದೆ ಗೋಡೆ ಏನಿದೆಯಲ್ಲ ಅದನ್ನು ಅಷ್ಟೇ ಒರೆಸ್ಬಿಡ್ತೀನಿ. ಲಿಕ್ವಿಡ್ ಜೆಲ್ಲು ಇಲ್ಲ ಕೋಲಿನ್ ಹಾಕ್ಬಿಟ್ಟು ಒರೆಸ್ಬಿಟ್ರೆ ನೀಟಾಗಿ ಪಳ ಪಳ ಕನ್ನಡಿ ಥರ ಕಾಣಿಸ್ತಾ ಇರುತ್ತೆ. ಮತ್ತು ಸೊಳ್ಳೆಗಳು ಅದು ಇದು ಬರಲ್ಲ. ಮತ್ತು ಅದೊಂದು ಕೆಲಸ ನನಗೆ ಮುಗಿದ್ಬಿಡುತ್ತೆ. ನೋಡಿದ ತಕ್ಷಣ ಇಮ್ಮಿಡಿಯೇಟ್ ಕ್ಲೀನ್ ಮಾಡಿಬಿಟ್ರೆ ಅಯ್ಯೋ ಆಮೇಲೆ ಮಾಡೋಣ ಅನ್ನೋದಕ್ಕಿಂತ ಅದು ಆವಾಗಿಂದ ಆವಾಗಲೇ ಮುಗಿಸ್ಬಿಟ್ರೆ ಒಂದು ನೆಮ್ಮದಿ ಮನಸ್ಸಿಗೆ. ಅದಕ್ಕೆ ಅದಕ್ಕೆ ಇನ್ನೂ ಅವಲಕ್ಕಿ ತಿಂದಿಲ್ಲ ನಾನು, ಅವಲಕ್ಕಿ ಮಾಡಿಟ್ಬಿಟ್ಟೆ. ಇವಾಗ ಇದನ್ನು ಒರೆಸ್ಬಿಟ್ಟು ಅವಲಕ್ಕಿ ತಿಂದು ಟೀ ಕುಡಿಬೇಕು. ಅವಳಿಗೆ ದಾಲ್ ಬೇಯಿಸಿಟ್ಟಿದ್ದೀನಿ, ಅವಳಿಗೆ ತಿಂತಾಳೋ ಇಲ್ವೋ ನಾನು ದೇವ್ರ ಕೈ ಮುಕ್ಕೊಂಡು ಕೊಡ್ತೀನಿ ಅವಳಿಗೆ. ಫಸ್ಟ್ ದೇವರೇ ಅವಳು ತಿನ್ಲನಪ್ಪ ತಿನ್ಲಿನಪ್ಪ ಅಂದ್ಕೊಂಡು ಬೌಲ್ನ ಅವಳ ಮುಂದೆ ಇಡ್ತೀನಿ. ಅವಳು ತಿಂದರೆ ನನಗೆ ಖುಷಿಯೋ ಖುಷಿ, ತಿಂದಿಲ್ಲ ಅಂದರೆ ಮತ್ತೆ ನನಗೆ ಯೋಚನೆ ಆಗುತ್ತೆ, ನಾನು ಊಟ ಮಾಡಿದೆ ಮಗು ಊಟ ಮಾಡಲಿಲ್ಲ, ನಮ್ಮ ಈಶಾನಿ ಊಟ ಮಾಡಲಿಲ್ಲ ಅಂತ ನನಗೆ ಅದೇ ಕೊರಿತಾ ಇರುತ್ತೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾಗಿತ್ತು, ಬ್ಯುಸಿ ಆಗಿದ್ದೀನಿ ರೀ. ಎಂಟು ಗಂಟೆಗೆ ಡಾಕ್ಟ್ರು ಹೊರಟೋಗ್ಬಿಡ್ತಾರೆ, ಏಳುವರೆವರೆಗೂ ಮಾತ್ರ ನಮ್ಗೆ ಟೈಮ್ ಇರುತ್ತೆ. ನಾನು ಬಂದಿದ್ದೆ ಏಳು ಗಂಟೆಗೆ ಬಂದಿದ್ದೀನಿ, ನಮ್ಮ ಮನೆಯವರು ಇಲ್ಲ. ಇಬ್ಬರು ಬೇಕು ಅವಳನ್ನ ಕರ್ಕೊಂಡು ಹೋಗೋಕ್ಕೆ, ಒಬ್ಬರು ಎತ್ಕೊಂಡು ಗಾಡಿನಲ್ಲಿ ಕೂತ್ಕೊಳ್ಬೇಕು, ಇನ್ನೊಬ್ಬರು ಡ್ರೈವ್ ಮಾಡಬೇಕು. ಮತ್ತು ಡಾಕ್ಟ್ರ್ ಏನಾದರೂ ಮೆಡಿಸಿನ್ನು ಅದು ಇದು ಹೇಳಿದ್ರೆ ನಾವಿಬ್ಬರೇ ಇರೋದು, ನಾವಿಬ್ಬರೇ ಅವಳನ್ನ ನೋಡ್ಕೊಳ್ಳೋದು. ಹಂಗಾಗಿನೇ ಇಬ್ಬರು ಇದ್ರೇ ಇಬ್ಬರು ಜೊತೆಗೆ ಹೋಗಿ ಬರ್ತೀವಿ. ನಾನು ಒಬ್ಬಳೇ ಹೋಗಲ್ಲ ಈಶಾನಿನ ಕರ್ಕೊಂಡು, ಅದಕ್ಕೋಸ್ಕರನ ಅವ್ರಿಗೂ ಟೈಮಿಲ್ಲ. ಅವರು ಸ ಮಧ್ಯಾಹ್ನ ಊಟ ಮಾಡಿಕೊಂಡು ಮತ್ತೆ ಅವ್ರು ಡ್ಯೂಟಿಗೆ ಹೋದರೆ ಬರೋದು ರಾತ್ರಿ ಒಂಬತ್ತುವರೆ ಒಂ ಹತ್ತು ಗಂಟೆ ಆಗುತ್ತೆ. ಡಾಕ್ಟ್ರ್ ಬರೀ ಏಳುವರೆವರೆಗೂ ಮಾತ್ರ ಸಿಗ್ತಾರೆ, ಪೆಟ್ ಡಾಕ್ಟರು. ಇದಕ್ಕೇ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅವಳು ಟ್ವೆಂಟಿ ಡೇಸ್ ಬಿಫೋರ್ ಅವಳಿಗೆ ಮೇಟಿಂಗ್ ಕೂಡ ಆಗಿತ್ತಲ್ವ, ಸೊ ಮೇ ಬಿ ಅದರ ಸಿಮ್ಟಮ್ಸು ಅಂದರೆ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಏನಾದರೂ ಕಾಣಿಸ್ಕೊಳ್ತಾ ಇರ್ಬೋದೇನೋ ಅನ್ನೋದೊಂದು ನನಗೆ ಡೌಟ್ ಕೂಡ ಆಗ್ತಾಯಿದೆ. ಅವಳು ಊಟ ಬಿಡ್ತಾ ಇದ್ದಾಳೆ, ಊಟ ಕೊಟ್ಟರೆ ತಿಂದರೆ ವಾಮಿಟ್ ಮಾಡ್ತಾಳೆ, ಮತ್ತು ಈ ಥರ ಹಿಂಗಾಗ್ತಾಯಿದೆ. ಏನೋ ಗೊತ್ತಿಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಬರೋವರೆಗೂ ಏನೂ ಗೊತ್ತಾಗ್ತಾಯಿಲ್ಲ. ಒಂದು ಒಳ್ಳೆ ಟಾನಿಕ್ಕು ಮತ್ತು ಮೆಡಿಸಿನ್ನು ಎಲ್ಲ ಕೊಡಿಸ್ಬೇಕು ಅವಳಿಗೆ, ಅವ್ಳಿಗೆ ಚೆನ್ನಾಗಾಗಬೇಕು. ಟಾನಿಕ್ಗಳಂತೂ ಕೊ ತೊಗೊಂಡು ಬರ್ತೀನಿ ನಾನು ಡಾಕ್ಟ್ರನ್ನ ಕೇಳಿಬಿಟ್ಟು. ನಮ್ಮ ಈಶಾನಿನ ತುಂಬ ಕೇರಾಗಿ, ಅಂದರೆ ಅದೇ ನಮ್ಮ ಮನೇಲಿ ಒಂದು ಮಗು, ನಮ್ಮಿಬ್ರಿಗೂ ಮಗು ಅಂದರೆ ಅದೇ ಮಗುಗಿಂತ ಹೆಚ್ಚಾಗಿ ನಾವು ಸಾಕ್ತೀವಿ ರೀ. ಅವಳು ಸಾಯಂಕಾಲ ಆದರೆ ಸಾಕು, ನಾನು ಕ್ಲಾಸಲ್ಲಿದ್ದಾಗ ಐದು ಗಂಟೆಗೆ ಅವಳು ನೆನಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳನ್ನ ನೋಡಬೇಕು, ಮನೆಗೆ ಹೋಗಬೇಕು, ನಮ್ಮ ಈಶಾನಿನ ನೋಡಬೇಕು ಅಂತ. ಮನೆಗೆ ಬಂದ ತಕ್ಷಣ ಬಂದು ನನ್ನ ಅಪ್ಕೊಂಡು ಬಿಡ್ತಾಳೆ ನಮ್ಮ ಈಶಾನಿ. ನಮ್ಮ ಪೆಟ್, ನಮ್ಮ ಈಶಾನಿ ಅಂದರೆ ನಮ್ಮ ಪೆಟ್ಟು, ಪೂಡಲ್, ಟಾಯ್ ಪೂಡಲ್ ಅಂತ ಹೇಳ್ತೀನಿ. ಯಾರಾದರೂ ಹೊಸದಾಗಿ ವಾಚ್ ಮಾಡ್ತಾಯಿದ್ದರೆ ನಾಯಿ ಮರಿ, ಪೂಡಲ್ ಪೆಟ್ ಅಂತ ಹೇಳ್ತೀನಿ. ಸೊ ನಮಗೆ ತುಂಬ ತುಂಬ ಖುಷಿ ಇದೆ ಅವಳಿರೋದ್ರಿಂದ. ಇವಾಗ ಪಾತ್ರೆನೂ ತೊಳಿತಾ ಇದ್ದೀನಿ, ಸ್ವಲ್ಪ ಪಾತ್ರೆ ಕೂಡ ಇತ್ತು. ಇನ್ನು ರಾತ್ರಿಗೆ ನಮ್ಮ ಮನೆಯವ್ರು ಊಟ ಆದಮೇಲೆ ಎಲ್ಲ ಪಾತ್ರೆಗಳ್ನ ಖಾಲಿ ಮಾಡಿ, ಕುಕ್ಕರು ಅದು ಇದು ಮತ್ತೆ ಇನ್ನೊಂದು ಟ್ರಿಪ್ ಪಾತ್ರೆ ತೊಳೆದು ಸಿಂಕೆಲ್ಲ ವಾಶ್ ಮಾಡಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಡೋದನ್ನು, ಅಂದರೆ ತರಕಾರಿಗಳ್ನ ಎತ್ತಿಡಬೇಕು. ಫ್ರಿಜ್ಜಲ್ಲಿ ನಾನು ಅನ್ನ ಸಾರು ಪಲ್ಯ ಯಾವುದೂ ಇಡಲ್ಲ. ಚಪಾತಿ ಹಿಟ್ಟನ್ನು ಅಷ್ಟೇ, ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ ಕಲಸಿಟ್ಟಿರ್ತೀನಿ. ಬೆಳಗ್ಗೆ ಕಲಸಿಟ್ಟಿರೋದು ಹಾಂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಮತ್ತು ಮಧ್ಯಾಹ್ನ ಬಂದು, ರಾತ್ರಿ ಬಂದು, ಸಾಯಂಕಾಲ ಬಂದು ಮತ್ತು ರಾತ್ರಿಗೆ ಎರಡು ಚಪಾತಿ ಮಾಡಿಬಿಟ್ರೆ ಖಾಲಿ ಆಗಿಬಿಡುತ್ತೆ. ಸೊ ಇಟ್ಟರೆ ಅಬ್ಬಬ್ಬ ಅಂದರೆ ಮೊಸರು ಹಾಲು ಇಡೋದು. ಮೊಸರು ಏನಾದರೂ ಎರಡು ದಿವಸ ಆಗಿತ್ತು, ಹುಳಿ ಬಂದಿತ್ತು ಅಂದರೆ ಅದನ್ನು ಪ್ಯಾಕೆಟ್ ಬಿಸಾಕ್ತೀವಿ. ಫ್ರೆಶ್ ಆಗಿರೋದು ಕಾಲು ಲೀಟ್ರ್ ಆದರೆ ಸಾಕಾಗುತ್ತೆ ನಮಗೆ, ಅರ್ಧ ಲೀಟ್ರ್ ಹಾಲು ಸಾಕಾಗುತ್ತೆ. ನಾನು ಹಾಲೂ ಕುಡಿಯೋಲ್ಲ, ಯಾವಾಗೋ ಹುಷಾರಿಲ್ಲ ಅಂದರೆ ಹಾಲು ಕುಡಿತೀನಿ ಅಷ್ಟೇ. ಅದು ಏನೋ ಕುಡಿಬೇಕನ್ಸಿದ್ರೆ, ಸುಸ್ತಾದರೆ, ಹುಷಾರಿಲ್ಲ ಅಂದರೆ, ಜ್ವರ ಆ ಥರ ಇದ್ದರೆ ಮಾತ್ರ ಅಷ್ಟೇ. ಬಾದಾಮಿ ಪೌಡ್ರ್ ತರಿಸಿದ್ರೆ ಅದು ಯಾವುದೋ ಏನದು ಶೇಂಗಾ ಬೀಜ ಪೌಡ್ರ್ ಹಾಕಿ ಮಾಡಿರೋದು, ಅಡಲ್ಟ್ರೇಷನ್ ಇರುತ್ತೆ ತೊಗೊಂಬಂದ್ಬಿಟ್ಟಿದ್ದಾರೆ, ಡೂಪ್ಲಿಕೇಟು. ನನಗೆ ಎಮ್ ಟಿ ಆರ್ ಇಷ್ಟ ಆಗುತ್ತೆ. ಅದೇ ಒಂದು ಸಣ್ಣ ಡಬ್ಬ ತಂದರೆ ಯಾವಾಗಲಾದರೂ ಹಾಲು ಕುಡಿಬೇಕನ್ಸಿದಾಗ ಬರೀ ಹಾಲು ಕುಡಿಯೋ ಬದಲು ಎಮ್ ಟಿ ಆರ್ ಪೌಡ್ರ್ ಬಾದಾಮಿ ಪೌಡ್ರ್ ಹಾಕ್ಕೊಂಡು ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಇದು ಗುರುವಾರ ಸಾಯಂಕಾಲ ಇವಾಗ ಎಂಟು ಗಂಟೆ ಆಗಿದೆ. ಒಂದು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಬಿಟ್ಟೆ, ಯಾಕೋ ಊಟನೇ ಬೇಡ ಅನ್ನಿಸ್ತಾ ಇತ್ತು. ಅದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ ಪುಡಿ ಮತ್ತು ಬಿಸಿ ಬಿಸಿ ಆಗಿರೋ ಅವಲಕ್ಕಿ. ಇದು ಇಶಾನಿಗೆ ಹೆಸರುಬೇಳೆ ಬೇಯಿಸಿಟ್ಟಿದ್ದೀನಿ, ತಣ್ಣಗಾಗಕ್ಕೆ ನೀರಲ್ಲಿ ಇಟ್ಟಿದ್ದೀನಿ. ಅದು ಹೆಸರುಬೇಳೆ ಅಷ್ಟೇ, ಇನ್ನೇನೂ ಇಲ್ಲ, ಅರಿಶಿನನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ. ಅವಳದ್ದು ಬೌಲ್ ಇದು, ಈಶಾನಿ ಬೌಲ್ ಇದೆ, ಅದ್ರ ಜೊತೆಗೆ ಸೆರೆಲಾಕ್ ಹಾಕಿ ಕೊಡ್ತೀನಿ. ಇವಾಗ ಅವಲಕ್ಕಿ ರುಚಿ ನೋಡ್ತಾ ಇದ್ದೀನಿ. ಆಲೂಗಡ್ಡೆ ಹಾಕಿ ಮಾಡಿದ್ದೀನಿ ಅವಲಕ್ಕಿ, ತುಂಬ ಚೆನ್ನಾಗಿರುತ್ತೆ.
ಇವಾಗ ಅದೇ ಇದು ಸಾಯಂಕಾಲ ಬಂದಿದ್ನಲ್ಲ, ಆವಾಗ ಅವಲಕ್ಕಿ ಮಾಡ್ತಾಯಿದ್ದೆ. ಸೊ ಇದು ಕ್ಲಿಪ್ಪಿಂಗ್ಸು ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಕೆಲವೊಂದು. ಇವಾಗ ಸಾಯಂಕಾಲ ಅವಲಕ್ಕಿ ಮಾಡಬೇಕಾದ್ರೆ ಅದು ವೀಡಿಯೋ ಮಾಡ್ಕೊಂಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೊಬ್ಳಿಗೆ ಅಲ್ವಾ, ಕೆಲವೊಬ್ರು ಅಂತಾರೆ ಏನು ಇಷ್ಟೇ ಇಷ್ಟು ಅವಲಕ್ಕಿ ಮಾಡ್ತೀರಾ ನೀವು, ಇಷ್ಟೇ ಇಷ್ಟು ಕಡಾಯಿ ತೊಗೊಳ್ತೀರಾ, ಇಷ್ಟೇ ಇಷ್ಟು ಪಾತ್ರೆ ಇದೆ ನಿಮ್ಮ ಮನೇಲಿ ಅಂತಾರೆ. ನಾನು ಒಬ್ಳಿರೋರ್ಗೆ ಎಷ್ಟು ದೊಡ್ಡ ಇಪ್ಪತ್ತು ಜನ ಮಾಡೋವಷ್ಟು ನಾನು ಅಕ್ಕಿ ಸಾಂಬಾರು ಬೇಳೆ ಹಾಕಿದ್ರೆ ಯಾರಿಗೆ ನಾನು ಬೀದಿಗೆಲ್ಲ ಊಟ ಹಾಕಲ್ಲ ದಿನಾನು. ನಾವಿರೋದೇ ಇಬ್ಬರು, ಗಂಡ ಹೆಂಡತಿ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಊಟ ಮಾಡ್ತೀವಪ್ಪ. ನಾನು ಒಂದು ಸಣ್ಣ ಮುದ್ದೆ ತಿಂದರೆ ನಮ್ಮ ಮನೆಯವರು ಒಂದು ಸಣ್ಣ ಮುದ್ದೆ ತಿನ್ಬೋದು. ಅದು ಬಿಟ್ಟು ಹತ್ತು ಮುದ್ದೆ ಮಾಡಬೇಕಾ ನಾವು? ಏನಕ್ಕೆ ಮಾಡ್ಬೇಕು ಹೇಳಿ ಅಲ್ವಾ? ಪ್ರಾವಿಷನ್ನು ಎಷ್ಟು ಕಾಸ್ಟ್ಲಿ ಇದೆ, ಹ್ಞೂ ಅಂತ ಮಾಡೋಕ್ಕಾಗುತ್ತಾ? ಜನ ಎಷ್ಟು ಇರ್ತೀವೋ ಅಷ್ಟು ಕ್ವಾಂಟಿಟಿ ಅಡುಗೆ ಮಾಡ್ತೀವಿ. ನೋಡಿ, ಒಂದು ಚಪಾತಿ ಮೊದಲೆಲ್ಲ ಮೂರು ಮೂರು ಚಪಾತಿ ತಿಂತಾಯಿದ್ದೆ, ಇವಾಗ ಒಂದು ಚಪಾತಿ, ಅದ್ರ ಜೊತೆಗೆ ತರಕಾರಿ ಕಾಳು ಪಲ್ಯಗಳ್ನ ಜಾಸ್ತಿ ತಿಂತೀನಿ ನಾನು. ಮೊಸರು ಮಜ್ಜಿಗೆ ಕಾಳು ಜಾಸ್ತಿ ಇರಬೇಕು, ಮೊಳಕೆ ಕಾಳುಗಳು, ಸಾಲೆಡ್ ಜಾಸ್ತಿ ಇರಬೇಕು, ಪಲ್ಯ ಸಾಂಬಾರು ಜಾಸ್ತಿ ಇರಬೇಕು ನನಗೆ. ಅದೇ ಪ್ರೋಟೀನು, ಅದೇ ವಿಟಮಿನ್ ನಮಗೆ ಎಲ್ಲನೂ. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಹೆಂಗೋ, ನಮಗೆ ತರಕಾರಿ ತಿನ್ನೋರಿಗೆ ಇದೇ ನಮಗೆ ಸರ್ವಸ್ವ. ಸೊ ಹೀಗೆ ಈ ಥರ ನಾನು ಮೊದಲೆಲ್ಲ ಸಾಕಷ್ಟು ಎರಡೆರಡು ಗ್ಲಾಸು ಒನ್ ಟೈಮ್ಗೆ ಎರಡು ಮೂರು ಗ್ಲಾಸು ಅಕ್ಕಿ ಹಾಕ್ತಾಯಿದ್ದೆ, ಅನ್ನಕ್ಕೆ ಇಡ್ತಾಯಿದ್ದೆ. ಇವಾಗ ಒಂದು ಸಣ್ಣ ಲೋಟ ಅಕ್ಕಿ ಹಾಕಿದ್ರೇ ಅನ್ನಕ್ಕೆ ಸಾಕಾಗೋಗುತ್ತೆ ಎರಡು ಟೈಮ್ಗೂ ನಮ್ಮ ಮನೆಯಲ್ಲಿ. ಇವಾಗ ನೆಕ್ಸ್ಟ್ ಕ್ಲಿಪ್ಪಿಂಗು ನಮ್ಮ ಈಶಾನಿದು. ಈಶಾನಿಗೆ ನೋಡಿ, ಇವತ್ತು ಸೋಮವಾರ ದಿವಸ ಮಂಗಳವಾರ ದಿವಸ ರಾತ್ರಿ ನಂಗೆ ನಿದ್ದೆನೇ ಆಗಿಲ್ಲ. ಎದ್ದು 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 ಇವಳು ವಾಮಿಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತಿದ್ದೀನಿ ಬ ರೂಮಲ್ಲೆಲ್ಲ. ಅಂದರೆ ನೆಲದ ಮೇಲೆ ಮಾಡ್ತಾಳೆ ಪಾಪ, ಅದಕ್ಕೆ ಏನು ಕಷ್ಟನೋ ಏನೋ. ಆಮೇಲೆ ಅವಳು ಬೇಜಾರು ಮಾಡ್ಕೊತಾಳೆ, ವಾಮಿಟ್ ಮಾಡಿಬಿಟ್ಟು ಹೆದರ್ಕೊಂಡು ಮೂಲೆಯಲ್ಲಿ ಹೋಗಿ ಕೂತ್ಕೊತಾಳೆ. ನಾನು ವಾಮಿಟ್ ಮಾಡಿಬಿಟ್ಟೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಕೂತ್ಕೊತಾಳೆ. ಒಂದು ಸಾರಿ ಕ್ಲೀನ್ ಮಾಡಿದೆ, ಯಾವಾಗ ಮಂಗಳವಾರ ದಿವಸ ರಾತ್ರಿ ಒಂದು ಸಾರಿ ಕ್ಲೀನ್ ಮಾಡಿ ಆಯ್ತಮ್ಮ ಅಂತ ಹೋಗಿ ಅವಳನ್ನ ಮಾತಾಡಿಸಿ ಮತ್ತೆ ನನ್ನ ಜಾಗಕ್ಕೆ ನಾನು ಹೋಗಿ ಮಲ್ಕೊಂಡೆ. ಅವಳು ಗೆಸ್ಟ್ ರೂಮಲ್ಲಿ ಮಲ್ಕೊತಾಳೆ, ಒಂದು ಹಾಲಲ್ಲಿ ಮಲ್ಕೊಳ್ತಾಳೆ. ಅವಳನ್ನ ಫ್ರೀಯಾಗಿ ಬಿಟ್ಟಿರ್ತೀವಿ ನಾವು, ನಾವೆಲ್ಲೂ ಕಟ್ಟು ಹಾಕಲ್ಲ, ಕೇಜಲ್ಲಿ ಹಾಕಲ್ಲ. ಪ್ರಾಣಿಗಳಿಗೆ ಆ ಥರ ಚಿತ್ರಹಿಂಸೆ ಕೊಡಬಾರ್ದು. ನಾವು ಹೆಂಗೆ ಫ್ರೀಯಾಗಿ ಓಡಾಡ್ತೀವೋ ಅವಕ್ಕೂ ಹಾಗೇ ಫ್ರೀಯಾಗಿ ಬಿಡ್ಬೇಕು ಯಾವಾಗ್ಲೂ ಅನ್ನೋದು ನಾನು ಯಾವಾಗಲೂ ಅದೇ ಫಾಲೋ ಮಾಡ್ತೀನಿ. ಸೊ ಹಾಗಾಗಿ ಅವಳಿಗೆ ಎಲ್ಲಿಷ್ಟನೋ ಅಲ್ಲಿ ಮಲ್ಕೊಂಡು ಓಡಾಡ್ತಾ ಇರ್ತಾಳೆ. ಆಮೇಲೆ ಒಂದು ಸಾರಿ ವಾಮಿಟ್ ಕ್ಲೀನ್ ಮಾಡಿ ಹೋಗಿ ಮಲ್ಕೊಂಡೆ. ಮತ್ತೆ ಅವಳು ವಾಮಿಟ್ ಮಾಡ್ತಾ ಇರೋ ಶಬ್ದ ಕೇಳಿಸ್ತು. ಪೆಟ್ಟುಗಳು ವಾಮಿಟ್ ಮಾಡೋ ಶಬ್ದನೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ನನಗೆ ಕೇಳಿಸಿದ ತಕ್ಷಣ ಮತ್ತೆ ಇಮ್ಮಿಡಿಯೇಟ್ ನಾನು ಗೆಸ್ಟ್ ರೂಮಲ್ಲಿ ಹೋದೆ, ನೋಡಿದೆ ವಾಮಿಟ್ ಮಾಡಿದ್ಲು. ಮತ್ತು ನಾನು ಟಿಶ್ಯೂ ಪೇಪರ್ ಎಲ್ಲ ತೊಗೊಂಡು ಒರೆಸಿ ಅದನ್ನೆಲ್ಲ ವಾಶ್ರೂಮಲ್ಲಿ ಬಿಸಾಕಿ ಅದೆಲ್ಲ ಕ್ಲೀನ್ ಮಾಡಿದೆ. ಕಮೋಡನ್ನೆಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡಿದೆ, ಎಲ್ಲ ಪಿನಾಯ್ಲ್ ಹಾಕಿ ಒರೆಸ್ಬಿಟ್ಟು ಮತ್ತೆ ಹೋಗಿ ಮಲಗಿದೆ. ಮತ್ತೆ ಒಂದು ಹದಿನೈದು ನಿಮಿಷಕ್ಕೆ ಮತ್ತೆ ವಾಮಿಟ್ ಮಾಡಿದ್ಲು. ಸುಸ್ತಾಗಿ ಸಾಕಾಗೋಯ್ತು ನನಗೆ. ಮತ್ತೆ ಕ್ಲೀನ್ ಮಾಡಿದೆ. ಮತ್ತೆ ಒಂದೇ ದಿವಸ ಮೂ ರಾತ್ರಿ ಮೂರು ಟ ಮೂರು ಸರ್ತಿ ವಾಮಿಟ್ ಮಾಡಿದಾಳೆ. ಏನೂ ತಿಂದಿಲ್ಲ. ನಾನು ಬರೀ ವೆಜಿಟೇಬಲ್ ಬೇಯಿಸಿ ಹಾಕಿದ್ದೆ. ಕ್ಯಾರೆಟು ಬೀನ್ಸು ಫ್ರೆಶ್ ಆಗಿರೋದನ್ನು ತೊಳೆದು ಸ್ವಲ್ಪ ನೀರಲ್ಲಿ ಕುಕ್ಕರಲ್ಲಿ ಹಾಕಿ ಒಂದೇ ಒಂದು ವಿಸಿಲ್ ಮಾಡಿ ಬೇಯಿಸಿರೋ ತರಕಾರಿ, ನಾವು ಹೆಂಗೆ ಮನುಷ್ಯರು ಏನು ತಿಂತೀವಲ್ಲ ಅದೇ ಥರ ಉಪ್ಪು, ಎಣ್ಣೆ, ಖಾರ ಎಲ್ಲ ಹಾಕಬಾರ್ದು ಪ್ರಾಣಿಗಳಿಗೆ. ಸೊ ಆ ಥರ ಬೇಯಿಸ್ಕೊಟ್ಟಿದ್ದೆ. ಯಾಕಂದರೆ ಹಸಿ ತರಕಾರಿ ಕೊಟ್ಟರೆ ಅವಳಿಗೆ ಜೀರ್ಣ ಆಗಲ್ಲ, ವಾಂತಿ ಮಾಡ್ತಾಳೆ ಅವಳು. ಅದಕ್ಕೆ ಸೊ ಬೇಯಿಸಿದ್ ಕೊಟ್ಟರೆ ತಿಂತಾಳೆ ಅಂತ ಕೊಟ್ಟರೆ ತಿನ್ನಲಿಲ್ಲ. ಅವಳಿಗೆ ಇವಾಗ ಈ ನಡುವೆ ಹುಷಾರು ತಪ್ತಾ ಇದೆ. ಏನಕ್ಕೆ ಅಂದರೆ ಅದೇ ಅವಳು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಇರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಡಾಕ್ಟ್ರನ್ನ ಹೋಗಿ ಕೇಳಬೇಕು. ಅವಳಿಗೆ ಮುದ್ದು ಮಾಡಬೇಕು, ಪ್ರೀತಿ ಮಾಡಬೇಕು, ಮಾತಾಡಿಸ್ಬೇಕು. ನಾವು ಮನುಷ್ಯರು ಹೇಗೆ ನಮ್ಮ ಫೀಲಿಂಗ್ ಇರುತ್ತೋ ಅದಕ್ಕಿಂತ ತುಂಬ ಸೆನ್ಸಿಟಿವ್ ಒಂದು ಫೀಲಿಂಗ್ಸು ಈ ಪ್ರಾಣಿಗೆ, ಪೆಟ್ಸ್ಗೆ, ಅದು ಎಸ್ಪೆಷಲಿ ನಾಯಿಗಳಿಗೆ ಇರುತ್ತೆ ಅಂತ ಹೇಳ್ತೀನಿ, ಸಾಕು ಪ್ರಾಣಿ ನಾಯಿಗಳಿಗೆ. ನನಗೆ ಬೆಕ್ಕು ನೋಡ್ರಿ ಇಷ್ಟ ಆಗಲ್ಲ. ಬೆಕ್ಕಿನ ಕೂದಲಿಂದ ತುಂಬ ಕೆಟ್ಟ ಕೆಟ್ಟ ಕಾಯಿಲೆ ಬರುತ್ತೆ. ಮತ್ತು ಬೆಕ್ಕು ಯಾವತ್ತೂ ನಮ್ಗೆ ಕಾಯ್ತಾ ಇರಲ್ಲ. ಆದರೆ ಒಂದು ನಾಯಿ ಸಾಕಿದ್ರೆ ಅದು ನಮಗೋಸ್ಕರ ಕಾಯುತ್ತೆ. ನಾವು ಊಟ ಮಾಡೋವರೆಗೂ ಅದು ಊಟ ಮಾಡಲ್ಲ. ಯಾವಾಗಲೂ ನಮ್ಮ ನಾವು ಅದ್ರ ಜೊತೆಯಲ್ಲೇ ಇರಬೇಕು, ಅದು ನಮ್ಮ ಜೊತೇಲಿರಬೇಕು ಅಂತ ಬಯಸುತ್ತೆ. ನಮಗೆ ತುಂಬ ನಿಯತ್ತಾಗಿ ನೋಡ್ಕೊಳ್ಳೋದು, ನಿಯತ್ತಾಗಿ ನಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ತೋರಿಸೋ ಪ್ರಾಣಿ ಅಂದರೆ ನಾಯಿ ಒಂದೇ ಅಂತ ಹೇಳ್ತೀನಿ. ನೋಡಿ, ನಾನು ಅವಳನ್ನ ನಮಗೆ ಮಗು ಇದ್ದಂಗೆ ಅವಳು. ಅವಳಿಗೆ ಏನು ನಮ್ಮ ಥರ ಕೈಕಾಲು ಮೂಗು ಕಣ್ಣು ಇಲ್ಲ ಅನ್ನೋದಷ್ಟೇ, ಆದರೆ ಮಗು ಅಂದರೆ ಮಗು. ಎಲ್ಲ ಮಾತಾಡೋದು ಅರ್ಥ ಆಗುತ್ತೆ, ಬೈಯೋದು ಅರ್ಥ ಆಗುತ್ತೆ, ಸಂಪೂರ್ಣ ಅವಳಿಗೆ ಎಲ್ಲ ಗೊತ್ತಾಗುತ್ತೆ. ಆದರೆ ಅವಳಿಗೆ ಉತ್ತರ ಕೊಡೋಕ್ಕೆ ಮಾತಾಡೋಕ್ಕೆ ಬಾಯಿಲ್ಲ. ನೋಡಿ, ನಾನು ಅವಳಿಗೆ ಹಾಗೆ ಮುದ್ದು ಮಾಡೋದು, ಕರ್ಕೊಂಡು ಹೋಗಿ ಒಂದೇ ಒಂದು ದಿವಸ ಅವಳನ್ನ ಗದರಿಸಲ್ಲ. ಒಂದೇ ಒಂದು ದಿವಸ ಅವಳು ವಾಮಿಟು ಪಾಟಿ ಮಾಡೋದಕ್ಕೆ ನಾನಾಗಲಿ ನಮ್ಮ ಮನೆಯವರಾಗಲಿ ಬೇಜಾರು ಮಾಡ್ಕೊಳ್ಳಲ್ಲ. ಯಾಕೆಂದರೆ ಮೂಕ ಪ್ರಾಣಿ, ಆ ಥರ ಎಲ್ಲ ನಾವು ಅಸಹ್ಯ ಪಟ್ಕೊಳ್ಬಾರ್ದು. ನಾವು ಸಾಕಿದ್ದೀವಿ, ನಾವು ಎಲ್ಲ ಎಲ್ಲದಕ್ಕೂ ರೆಡಿ ಇದ್ಕೊಂಡೇ ನಾವು ಸಾಕಿದ್ದೀವಿ. ಅದ್ರ ಮೇಲೆ ಪ್ರೀತಿ ಇರೋದಕ್ಕೆ ನಾವು ಸಾಕಿದ್ದೀವಿ. ನಾನು ನನ್ನ ಪಕ್ಕದಲ್ಲೇ ಮಲ್ಕೊಳ್ಳೋದು, ನನ್ನ ಬಿಟ್ಟು ಮಲಗಲ್ಲ ಅವಳು. ನನ್ನ ಪಕ್ಕದಲ್ಲೇ ನನ್ನ ಜೊತೆಯಲ್ಲೇ ಇರ್ತಾಳೆ. ಅವಳಿಗೆ ನಾವೆಲ್ಲಾದರೂ ಹೊರಗೆ ಹೊರಗೆ ಹೋಗ್ತಾ ಇದ್ದರೆ ಒಂದು ನಾಲ್ಕೈದು ಅವರ್ ಹೋಗ್ತೀವಿ ಅಂದ್ರೂ ಬೆಳಗ್ಗೆನೇ ಊಟ ಕೊಟ್ಬಿಟ್ಟು ವಾಕಿಂಗ್ ಮಾಡಿಸಿ, ಪುಟ್ಟಿ ನಾವು ಹೋಗಿ ಬರ್ತೀವಿ ಮನೇಲಿ, ಬಂದು ನಿಂಗೆ ಚಾಕ್ಲೇಟ್ ಐಸ್ ಕ್ರೀಮ್ ತರ್ತೀವಿ ಚಿನ್ನು, ಮನೆಯಲ್ಲೇ ನೋಡ್ಕೊಂಡಿರು ಅಂದರೆ ಸಾಕು. ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆವರೆಗೂ ಸುಮ್ಮನೆ ಒಂದೇ ಕಡೆ ಕೂತಿರ್ತಾಳೆ ಮನೇಲಿ ಓಡಾಡಿಕೊಂಡು. ಆವಾಗ್ಲೂ ಅಷ್ಟೇ, ನಾವು ಕೇಜಲ್ಲಿ ಹಾಕಲ್ಲ, ಚೈನ್ ಹಾಕಿ ಕಟ್ಟಿ ಹಾಕಲ್ಲ, ಮೂಲೆಯಲ್ಲಿ ರೂಮಲ್ಲಿ ಬಾಗ್ಲು ಹಾಕಲ್ಲ. ಅವಳ ಪಾಡಿಗೆ ಅವ್ಳು ಎಲ್ಲ ರೂಮ್ ಬಾಗಿಲು ತೆಗೆದು ನಾವು ಅವಳನ್ನ ಫ್ರೀಯಾಗಿ ಹಾಲಲ್ಲಿ ಕೂರಿಸ್ಬಿಟ್ಟು ಹೋಗ್ತೀವಿ. ಆಟ ಆಡ್ಕೊಂಡು ಮಲ್ಕೊಂಡು ನಿದ್ದೆ ಮಾಡಿಕೊಂಡು ಇರ್ತಾಳೆ. ಆಮೇಲೆ ನಾವು ಸಾಯಂಕಾಲ ಬಂದಾಗ ಅವಳಿಗೆ ಖುಷಿ ಆಗುತ್ತೆ. ಸೊ ನಾವು ಸ್ಕೂಟ್ರಲ್ಲೆಲ್ಲ ಅವಳಿಗೆ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ, ಹೊರಗಡೆ ಓಡಾಡಿಸ್ತೀವಿ, ಸುತ್ತಾಡಿಸ್ತೀವಿ. ತುಂಬ ಖುಷಿ ಪಡ್ತಾಳೆ. ನಾನು ಅಂದ್ಕೊಳ್ತೀನಿ, ಇವಳಿಗೋಸ್ಕರ ಒಂದು ಕಾರಾದರೂ ತೊಗೊಳ್ಬೇಕು, ಕಾರಲ್ಲಿ ಕೂರಿಸ್ಕೊಂಡು ಇವಳನ್ನ ಸುತ್ತಾಡಿಸ್ಬೇಕು ಅನ್ನೋದೊಂದು ನನಗೂ ಆಸೆ ಇದೆ. ಟೀ ಶರ್ಟ್ಗಳು ಇವಳಿಗೋಸ್ಕರನೇ ತಂದಿದ್ದೀನಿ ಸಾಕಷ್ಟು. ಅವಳಿಗೆ ಟೀ ಶರ್ಟ್ ಹಾಕಬೇಕಂತೆ, ತೆಗಿಬಾರ್ದಂತೆ. ಅವಳೇ ತೊಗೊಂಬಂದು ಮೂತಿ ಕೊ ಕತ್ತು ತೊಗೊಂಬಂದು ಅದರಲ್ಲಿ ದೂರಿಸ್ತಾಳೆ. ಆ ಕತ್ತು ನಾನು ಹಿಂಗೆ ಹಿಡ್ಕೊಂಡ್ರೆ ಸಾಕು ಟೀ ಶರ್ಟ್ದು ಅದರೊಳಗಡೆ ಕತ್ತನ್ನ ತೂರಿಸ್ಬಿಟ್ಟು ಖುಷಿ ಆಗುತ್ತೆ ಅವಳಿಗೆ, ಓಡಿ ಬರ್ತಾಳೆ ಇಮ್ಮಿಡಿಯೇಟು, ಹಾಕು ಟೀ ಶರ್ಟ್ ಅಂತ. ಟೀ ಶರ್ಟ್ ಹಾಕ್ಕೊಂಡು ವಾಕಿಂಗ್ ಕರ್ಕೊಂಡು ಹೋಗ್ತೀವಿ.
ಈ ಥರ ಅವಳಿಗೆ ಟಾನಿಕ್ ಎಲ್ಲ ಫಸ್ಟ್ ಕೊಡಿಸಿ ನೀಟಾಗಿ ಹುಷಾರಾಗಿ ನೋಡ್ಕೊಳ್ಬೇಕು. ಯಾಕೆಂದರೆ ಇವಳೇ ನನಗೆ ಮಗಳು, ಮಗ ಎಲ್ಲ ಇವಳೇ ನೋಡಿರಿ. ಇದೊಂದೇ ನನಗೆ ಆಸ್ತಿ, ಇನ್ನೇನು ಇಲ್ಲ. ಅಷ್ಟೇ. ಹೀಗೆ ಇದು ಇವತ್ತಿನ ಒಂದು ವ್ಲಾಗು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ತಿಳಿಸಿ. ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ, ನಮ್ಮ ಈಶಾನಿ ಮೇಲೆ, ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೂಡ ಕೇಳ್ಕೊಳ್ತೀನಿ. ಇನ್ನು ಮೇ ಬಿ ಇನ್ನೊಂದು ತಿಂಗಳಿಗೆ, ಇನ್ನೊಂದು ನೆಕ್ಸ್ಟ್ ಮಂತ್ಗೆ, ಅಂದರೆ ನೆಕ್ಸ್ಟ್ ಮಂತ್ ಅಂದರೆ ಜುಲೈ ಆಗಸ್ಟು, ಹಾಂ ಜುಲೈ, ಇದು ಜೂನ್ ಜುಲೈ ಆಗಸ್ಟ್ ಮಂತಲ್ಲಿ, ಆಗಸ್ಟ್ ಫಸ್ಟ್ ವೀಕಲ್ಲಿ ಮೇ ಬಿ ಅವಳಿಗೆ ಬೇಬೀಸ್ ಬಂದರೂ ಬರ್ಬೋದು. ಹೋಗಬೇಕು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಬಂದು ಏನನ್ನೋದು ಹೇಳ್ತೀವಿ, ಓಕೆನಾ? ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.